ಓಂ ಪ್ರಥಮ ನಿನ್ನ ನಮಿಪೆ, ಓಂ ಪ್ರಥಮ ನಿನ್ನ ನಮಿಪೆ, ಸ್ವಾತಂತ್ರ ಮಹಾಗಣಪ, ಸ್ವಾತಂತ್ರ ಮಹಾಗಣಪ, ಓಂ ಪ್ರಥಮ.
ವಿಶ್ವ, ನಾಟಕ ನೋಡ್ತಾ ಇರು, ನಾನು ಈಗ ಬಂದ್ಬಿಡ್ತೀನಿ.
ಗಗನ ತಲಕಿಂದೊಗೆವ ಕಲ್ಲು ಲಗಲ ಮೇಲಂ ನೆಗೆಯುತೆ, ಸಲತ್ರಿಕೂಟ ಛಲದ ಮೇಲು, ಸಲತ್ರಿಕೂಟ ಛಲದ ಮೇಲು, ಒಲಿಪ ದೈತ್ಯನ ಪೊಳಲ ನೀ ಪರಿ ಕಂಡೆನೂನ ಲಂಕಾಪುರವ.
ರಾಮರಾಯಬಾರಿ, ಈ ರಹಸ್ಯ ರಾಜಸಭೆಯಲ್ಲಿ ನೀನು ಯಾರನ್ನು ಹುಡುಕುತ್ತಿರುವೆ?
ಈ ರಾಜ್ಯಸಭೆಯಲ್ಲಿ ರಾವಣನೆಂಬುವನು ಯಾರು ಮಹಾಶಯ?
ಹ? ನಾನು ನಾನೇ ಈ ಲಂಕಾಧಿಪತಿಯಾದ ಲಂಕೇಶ್ವರ.
ಏನೆಂದೆಯೋ ವಾನರ ಪೊಗಳುತ್ತ ರಾಮನ ಪರಿಪರಿಯೊಳು, ಏನೆಂದೆಯೋ ವಾನರ, ದುಷ್ಟ ಕೋಡಿಗನೆ ಮುಷ್ಟಿಗಾತದಿ ಇಷ್ಟದಂತೆ ಬಲಿಯಿಕ್ಕುವೆ ಮುದದಿ.
ದುಷ್ಟ ಕೋಡಿಗನೆ ಮುಷ್ಟಿಗಾತದಿ ಇಷ್ಟದಂತೆ ಬಲಿ ಇಕ್ಕುವೆ ಮುದದಿ ಯುಕ್ತವನರಿಯದೆ ಬಗಳುವ ಖಳ ಏನೆಲ್ದೆಯೋ ವಾನರ.
ಯಾರಲ್ಲಿ ತೈಲದಿಂದ ನೆನೆದ ವಸ್ತ್ರಗಳನ್ನು ಈ ಕೋಡಗನ ಬಾಲಕ್ಕೆ ಸುತ್ತಿ ಬೆಂಕಿಯನ್ನು ಹಚ್ಚಿಸಿರಿ.
<laughs> ಬೆಂಕಿ ಹಚ್ಚುವಿರಾ? ಹಚ್ಚುವುದು ನನ್ನ ಬಾಲಕ್ಕಲ್ಲ, ಈ ಲಂಕಾನಗರಕ್ಕೆ.
ಸುಡುವೆ ಲಂಕೆಯ ಪಿಡಿದು ಲಾಂಗೂಲವ ದಹಿಸುವೆ ಈ ಕ್ಷಣದಿ.
ತುಂಬಾ ಚಳಿ ಆಗ್ತಾ ಇದೆಯಾ?
ಹ್ಮ್ ಐದ್ ನಿಮಿಷದಲ್ಲಿ ಬಂದೆ ಅಂತ ಹೇಳೋದ್ರಲ್ಲ ಕಲ್ಲೇಶ್ ಮಾವ, ಎಲ್ಲಿಗೆ ಹೋಗಿದ್ರಿ?
ಅದು ಆ ಇವನ್ ನೋಡಕ್ ಹೋದೆ ಕಣ. ಆ ಯಾರು ಹೇಳು? ಆ ನಮ್ಮ ಕೆಳಗಿನ ಮನೆ ಶಂಕರಪ್ಪ ಇಲ್ವಾ, ಅವನು ನೋಡೋಕಂತ ಅವ್ನ ಮನೆಗೆ ಹೋದೆ. ಆದ್ರೆ ಅವ್ನು ಬರೋದ್ ತಡ ಮಾಡ್ದ. ನಾಟಕ ಚೆನ್ನಾಗಿತ್ತೇನಾ?
ಹ್ಞೂ, ಚೆನ್ನಾಗಿತ್ತು.
ಹಾ ವಿಶ್ವ, ಮನೇಲಿ ವಿಚಾರಿಸಿದ್ರೆ ನಾನು ನಿನ್ ಜೊತೆ ನಾಟಕ ನೋಡಿದೆ ಅಂತ ಹೇಳು. ಆ ಶಂಕರಪ್ಪನ ಸಹವಾಸ ಮಾಡೋದು ಆ ಕಂಬ್ಲಿ ಇಷ್ಟ ಆಗುಲ್ಲ. ಆ
ಹ್ಞೂ
ಗೊತ್ತಾದ್ರೆ ಸುಮ್ಮನೆ ರಂಪ ಮಾಡ್ತಾಳೆ. ಆ ಹೆಂಗಸರು ಹೀಗೆ ನೋಡು, ಮನೇಲಿ ಕೂತಿರ್ತಾರೆ, ಅವ್ರಿಗೆ ಬೇರೆ ನಮ್ಮ ವಹಿವಾಟುಗಳೆಲ್ಲ ಅರ್ಥನೇ ಆಗಲ್ಲ. ನಾನು ಹೇಳಿದ್ ನಿನಗೆ ಅರ್ಥ ಆಯ್ತಲ್ಲ?
ಹ್ಮ್
ಬಾ, ನಿನಗೆ ಅರ್ಥ ಆಗದೆ ಇರುತ್ತಾ? ನೀನ್ ತುಂಬಾ ಜಾಣ.
ಯಾವ ನಾಟಕ ನೋಡಿದ್ರಿ?
ಅದು ಶ್ರೀಕೃಷ್ಣ ಗಾರುಡಿ.
ಶ್ರೀಕೃಷ್ಣ ಗಾರಡಿನೇ. ನಾನು ಆ ನಾಟಕನ ಒಂದ್ಸರಿ ನೋಡಿದ್ದೆ. ಅದ್ರಲ್ಲಿ ಮಕರಂದನ್ ಪಾತ್ರ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ನಗ್ಸುತ್ತೆ. ಏನು ವಿಶ್ವ, ನಿನ್ಗೆ ಆ ಪಾತ್ರ ಇಷ್ಟ ಆಯ್ತು?
ಹನುಮಂತನ ಪಾತ್ರ ತುಂಬಾ ಚೆನ್ನಾಗಿತ್ತು.
ಹನುಮಂತನ? ಶ್ರೀಕೃಷ್ಣ ಗಾರಡಿಲಿ ಹನುಮಂತ ಎಲ್ಲ ಬರ್ತಾನೆ?
ಇವತ್ತು ಕೃಷ್ಣ ಗಾರ್ಡಿ ಇರ್ಲಿಲ್ಲ, ಶ್ರೀರಾಮ ಪಟ್ಟಾಭಿಷೇಕ ಇದ್ದಿದ್ದು.
ಇಲ್ಲ ಕಣ, ಇವತ್ತು ಶ್ರೀಕೃಷ್ಣ ಗಾರುಡಿನೇ ಇದ್ದಿದ್ದು. ನೀನು ಮಿಸ್ಟೇಕ್ ಮಾಡ್ಕೊಂಡಿದೀಯ. ಹೊರಗಡೆ ದೊಡ್ಡ ಬೋರ್ಡ್ ಹಾಕಿರ್ಲಿಲ್ವಾ?
ಕೃಷ್ಣ ಗಾರ್ಡಿನ